ತುಳುನಾಡಿನ ವಿಶೇಷ ಹಬ್ಬಗಳಲ್ಲಿ ಆಟಿ ಅಮಾವಾಸ್ಯೆ ಕೂಡ ಒಂದು. ಆಷಾಢ ಮಾಸವನ್ನು ತುಳುವಿನಲ್ಲಿ ಆಟಿ ತಿಂಗಳು ಎಂದು ಕರೆಯುವರು. ಆಟಿ ಅಮಾವಾಸ್ಯೆ ದಿನ ಹಾಳೆ ಮರದ ಕೆತ್ತೆಯ ಹಾಲನ್ನು ಕುಡಿಯುವುದೇ ಒಂದು ವಿಶೇಷ. ಈ ಮರದ ಕಷಾಯ ಸೇವನೆಯಿಂದ ರೋಗ ರುಜಿನ ದೂರವಾಗುತ್ತವೆ ಎನ್ನುವ ನಂಬಿಕೆ ಈ ಜನರದ್ದು. ಈ ಹಿನ್ನೆಲೆ ಉಜಿರೆಯ ಜನಾರ್ದನ ದೇವಸ್ಥಾನದಲ್ಲಿ ಆಟಿ ಅಮಾವಾಸ್ಯೆ ಹಬ್ಬ ಆಚರಿಸಲಾಯಿತು. ನೂರಾರು ಭಕ್ತರಿಗೆ ತೀರ್ಥ ಸ್ನಾನ ಹಾಗೂ ಆಟಿ ಕಷಾಯ ನೀಡಲಾಯಿತು. ಜನಾರ್ದನ ದೇವರಿಗೆ ವಿಶೇಷ ಪೂಜೆ ಸಲ್ಲಿಕೆ ಮಾಡಲಾಯಿತು.
ಆಟಿದ ಅಮಾವಾಸ್ಯೆದ ಒಂಜಿ ವಿಶೇಷದಾದ ಪಂಡ ಆಟಿ ದ ಬುಲ್ಪುಗು ಬೇಗ ಲಕ್ಕದು ಪಾಲೆದ ಮರತಡಿಕ್ ಪೋದು ಪಾಲೆದ ಕೆತ್ತೆ ನಿಗೆತದು ಅವೇನು ಇಲ್ಲಡ್ ಕಂತದು ಐತ ಚೋಳಿ ಪೆರೆಸದು ಅವೇನು ಗುದ್ದುದು ಕಷಾಯ ಮಲ್ತದು ಮಾತೆರ್ಲ ಇಲ್ಲಡ್ ಪರ್ಪಿನಂಚಿನ ಕ್ರಮ. ಇನಿ ದಾದಾತನ ಪಂಡ ಪೂರ ದಿಕ್ಕಿಡ್ಲ ಇನಿ ಸೈಟ್ ಜಾಗ ಪೂರ ಆದ್ ಅಲ್ಪ ಅಲ್ಪ ಮರ ಇಜ್ಜಂದ ಮಾತ್ರ ಇನಿ ದಾದ ಮಲ್ಪೆರ್ ಪಂಡ ಆ ಇಲ್ಲಡ್ ಮಲ್ಪನ ಪರಿಸ್ಥಿತಿ ಇಜ್ಜಿ. ಐಕ್ ಬಾಡಾದ್ ಇತ್ತೆ ದೇವಸ್ಥಾನ ದಾದ ಮಲ್ತೆರ್ ಪನ್ನಗ ದೇವಸ್ಥಾನ ಇತ್ತೆ ಬತ್ತಿನ ಮಾತ ಭಕ್ತರಿಗ್ಲ ಆ ಪಾಲೆದ ಅವೆನ್ ಗುದ್ದುದು ಅವೆನೊಂಜಿ ಮುದ್ದೆ ಮಲ್ತದು ಅವೇನು ಬತ್ತಿನ ಭಕ್ತಾದಿಲೆಗ್ ಮಾತೆರ್ಲ ಕೊರೊಂದುಲ್ಲೆರ್. ಆಂಡ ಇತ್ತೆ ಜನಕ್ಲೆಗ್ ಮಾತೆರೆಗ್ಲ ದೇವರನ ಬಗ್ಗೆ ಬಗ್ಗೆ ಬಾರಿ ಭಕ್ತಿ ಬೈದಂದೆ. ಅದು ಪಂಡ ದುಂಬುದ ಆಚರಣೆ ಅವು ಹಿರಿಯಕ್ಲು ಮಲ್ತಿನ ಆಚರಣೆ ಅವೇನು ಇತ್ತೆ ದಾದಲ್ ಪಂಡ ಪ್ರತಿ ಒಂಜಿ ಜನಕ್ಕಲು ಅವೇನು ಆ ಬಗ್ಗೆ ಬೊಲ್ಪು ಬೇಲಕ್ಕದ ಮೀದು ಅಕ್ಕಲು ಯಜನ ಮಲ್ಪೆರೆ ಪಂಡ ದುಂಬೊಂಜಿ ಕ್ರಮ ಇತ್ತು, ದಾನ ಬಿಡಿಪಿನ ಕ್ರಮ ಅಂದ್. ಅವು ನಮ್ಮ ನಮ್ಮ ಇಲ್ಲ ಬರಿಟ್ ಪೋಪಿನಂಚಿನ ನೀರು ತೋಡು, ಆ ತೋಡುಗು ಅವೇನು ದಾದ ಮಲ್ಪೆರೆ ಪನ್ನಾಗ ನಮ್ಮ ಈ ಸೇವುದ ಹಿರೆ ಇಪ್ಪಡು ಅತ್ತಂಡ ಬೇತೆ ಹಿರಿಟ್ಟು ಈ ದವಸ ಧಾನ್ಯ ದಿಕ್ಕು ಅಂಗಡಿ ದವಸ ಧಾನ್ಯ ಮಣ್ಣು ಕೊರ್ಪೇರು ಮಾತ ಬಗೆತ ದವ ಧಾನ್ಯ ಉಂಟು. ಆ ಧಾನ್ಯಗ್ ಒಂಜಿ ರೂಪಾಯಿ ಹತ್ತು ಐದು ರೂಪಾಯಿ ಕಾಯಿನ್ ಪಾಡ್ದು ಐಕ್ ಒಂಜಿ ಕರ್ಪೂರ ಬತ್ತಿ ಪಾಡ್ದು ಅವೇನು ತರೆದು ತೊರತದು ಆ ನೀರು ಬಿಡಿಪಿನಂಚಿನ ಕ್ರಮ ಅವು ಮಾತ ಹಿರಿಯಕ್ಕೆ ಮಲ್ಪೇರು. ಇತ್ತೆ ಹೆಚ್ಚಿನ ಸಮಸ್ಯೆ ಉಂಟು. ಆಂಡಲ ಕೆಲವುದಕ್ಲು ಪೋದು ನಮ್ಮ ನೀರ್ದ ನದಿ ನೇತ್ರಾವತಿ ನದಿ ಪೋಡು ಐಟ್ ಮುಖಾಂತರ ಆ ನೀರನ್ನು ಅವೇನು ದಾನ ಮುಖಾಂತರ ಕೊರ್ಪೇರು. ಆಂಡ ಒಂದು ನಮ್ಮ ದುಂಬುದ ಹಿರಿಯಕ್ಲ ಮಲ್ತಿನ ಒಂಜಿ ಕರ್ತವ್ಯ. ಆಂಡ ದಾದಾತ್ರ ಪಂಡ ಕೆಲವು ಕೋಟಿ ಆಟಿದ ಅಮಾಸೆಗ್ ಈ ಕಾಯರದ ಮರ ಉಪ್ಪುಂಡು. ಇತ್ತೆ ಒಂಜಿ ಕಾಯರದ ಮರ ಮುದೆಳ್ದು ಅವೇನು ಆಟಿದ ಅಮಾಸೆನು ಒಂಜಿ ಕೋರಿ ಕೊನತ್ ಕೊಯ್ದು ಅವೇನು ಇಲ್ಲಡು ಮಲ್ಪುನಂಚಿನ ಕ್ರಮ ಉಂಡು. ಇತ್ತೆ ದಾದ ಮಲ್ಪೆರೆ ಪಂಡಾಗ ಮಾತೆರೆಗಲ ಆಚರಣೆಗೆ ಮಲ್ಪೆರೆ ಬಂಗಾಪಿನಿಗೆ ಬೋಡಾದು ಅಕುಲು ದಾದ ಮಲ್ಪೆರೆ ಪಂಡಾಗ ಈ ಪ್ರತಿ ಒಂಜಿ ಸಮಯ ಎಲ್ಲ ಅಂಗಡಿ ಪೋದು ಆ ಕೋರಿನ ಕೊನತದ್ದು ಆ ಮಲ್ಪುನ ಕ್ರಮ ಒಂದುಲ್ಲೆರ್. ಆ ಈ ಆ ಮೈನ ಪಂಡ ಈ ಆಟಿದ ಅಮಾಸೆದ ಮಲ್ಲ ಉದ್ದೇಶ ಏನ ಪಂಡ ಆರೋಗ್ಯ ದೃಷ್ಟಿ ಕೊರ್ಪಂಚಿನ ಕಷಾಯ ಅವು ಭಾರಿ ಉದ್ದೇಶ. ದಾಯದ ಪಂಡ ನಮ್ಮ ಸಂಸ್ಕೃತಿ ಸಂಸ್ಕಾರ ಒರಿಯೋಡುಂದ ಅಂಡ ನಮ್ಮ ಇನಿ ಮಾತ ನಮ್ಮ ಇನಿ ನಮ್ಮ ಬತ್ತಿನ ನಮ್ಮ ನಮ್ಮ ಬಾಂಧವ ಪೊಣ್ಣುಲು ಪಡು ಆಣುಲು ಪಡು ಅಕುಲು ದೇವಸ್ಥಾನ ಬತ್ತದು ಸಾಂಗ್ ಅಡ್ಡ ಬೂರ್ದು ಆ ಕ್ರಮನ ಮಲ್ಪಂಚಿದ ಕ್ರಮ ಇನಿ ಬಾರಿ ಪೊರ್ಲುಡು ಆಚರಣೆಯನ್ನು ಅಂಚ ಮಾತೆರ್ಲ ಪಾ ಪ್ರತಿ ಒಂಜಿ ದೇವಸ್ಥಾನ ಆವಾ ಊರ್ದ ದೇವಸ್ಥಾನದ ಸಮೇತ ಇನಿ ಆ ಕಾರ್ಯಕ್ರಮ ಯಶಸ್ವಿಯಾದ ಮಲ್ತೊಂದುಲ್ಲೆರ್.
ತುಳುನಾಡಿನ ಸಮಸ್ತ ಆಸ್ತಿಕ ಬಾಂಧವರಿಗೂ ಆಟಿ ಅಮಾವಾಸ್ಯೆಯ ದಿನದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ತುಳುನಾಡಿನ ಈ ಪ್ರದೇಶದಲ್ಲಿ ಆಟಿ ತಿಂಗಳಿಗೆ ಅದರದ್ದೇ ಆದಂತಹ ಮಹತ್ವ ಇದೆ. ಅದರಲ್ಲೂ ವಿಶೇಷವಾಗಿ ಆಟಿ ತಿಂಗಳಲ್ಲಿ ಬರುವಂತಹ ಅಮಾವಾಸ್ಯೆಗೆ ಇನ್ನಷ್ಟು ವಿಶೇಷವಾದ ಆ, ಮಹತ್ವ ಇದೆ. ಹಿಂದಿನ ಕಾಲದಲ್ಲಿ ನಮ್ಮ ಇಡೀ ಈ ತುಳುನಾಡಿನ ಪ್ರದೇಶದವರು ಕೃಷಿ ಕೆಲಸದಲ್ಲಿ ತೊಡಗಿಕೊಳ್ತಾ ಇದ್ರು. ಆ ಕೃಷಿ ಸಂಸ್ಕೃತಿಯ ಏನು ಪಳೆಯುಳಿಕೆ ಇದೆ, ಅದು ಈ ಆಟಿ ಅಮಾವಾಸ್ಯೆಯ ಮಹತ್ವವನ್ನ ಸಾರ್ತದೆ. ಹಿಂದೆ ಈ ಆಟಿಯ ತಿಂಗಳು ಅಂತ ಹೇಳಿದ್ರೆ ಎಡೆಬಿಡದೆ ಸುರಿಯುವಂತಹ ಮಳೆ, ಆ ಮಳೆಯಲ್ಲಿ ಯಾವುದೇ ದವಸ ಧಾನ್ಯಗಳು ಬೆಳೆಯುವಂತಹ ಅಥವಾ ಆಹಾರ ಪದಾರ್ಥಗಳು ಬೆಳೆಯುವಂತಹ ಸಮಯ ಅದಾಗಿರ್ಲಿಲ್ಲ. ಆ ಸಮಯದಲ್ಲಿ ಕೃಷಿ ಕೆಲಸಗಳಿಗೂ ಕೂಡ ಬಿಡುವು ಇರ್ತಾ ಇತ್ತು. ಈ ಸಮಯದಲ್ಲಿ ಆಹಾರದ ಕೊರತೆ ಇರುವ ಸಮಯದಲ್ಲಿ ಇಲ್ಲಿ ಬೆಳೆಯುವಂತಹ ಗೆಡ್ಡೆ ಗೆಣಸಿರ್ಬೋದು, ಸೊಪ್ಪು, ಎಲೆಗಳು ಇವನ್ನೇ ತಮ್ಮ ಆಹಾರವನ್ನಾಗಿ ಮಾಡಿಕೊಂಡು ಈ ಆಟಿ ತಿಂಗಳನ್ನ ಆ, ಒಂದು ರೀತಿಯಲ್ಲಿ ಕಳೀತಾ ಇದ್ರು. ಈ ಆಟಿ ತಿಂಗಳಲ್ಲಿ ಅಮಾವಾಸ್ಯೆ ಅನ್ನುವಂಥದ್ದು ವಿಶೇಷವಾದ ದಿನ. ಯಾಕೆಂತ ಹೇಳಿದ್ರೆ ಈ ದಿನ ಒಂದು ವಿ- ಆ, ಈ ಗ್ರಾಮೀಣ ಪ್ರದೇಶಗಳಲ್ಲಿ ವಿಶೇಷವಾದಂತಹ ಒಂದು ಮದ್ದು ಕಷಾಯವನ್ನ ಮಾಡಿ ಕುಡಿಯುವಂತಹ ಸಂಪ್ರದಾಯ ಈಗಲೂ ಇದೆ. ಹಾಲೆಯ ಕೆತ್ತೆಯ ಕಷಾಯ. ಈ ಹಾಲೆಯಲ್ಲಿ ಇವತ್ತಿನ ದಿನ ಆಟಿ ಅಮಾವಾಸ್ಯೆಯ ದಿನ ಎಲ್ಲ ಜಗತ್ತಿನ ಎಲ್ಲ ಏನು ಗಿಡಮೂಲಿಕೆಗಳಲ್ಲಿ ಇರುವಂತಹ ಆ, ಏನು ನಮ್ಮ ಔಷಧಿಯ ಗುಣಗಳು ಆ ಹಾಲೆಕೆತ್ತೆಯಲ್ಲಿ ಆ, ಬರ್ತದೆ ಅನ್ನುವಂತಹ ಒಂದು ನಂಬಿಕೆ ನಮ್ಮ ತುಳುನಾಡಿನ ಜನಗಳದ್ದು. ಆ ನಂಬಿಕೆಯಂತೆ ಹಾಲೆ ಮರದ ಕೆತ್ತೆಯ ಕಷಾಯವನ್ನ ಅದಕ್ಕೆ ಇನ್ನೂ ಅನೇಕ ವಸ್ತುಗಳನ್ನ ಸೇರಿಸಿಕೊಂಡು ಕಷಾಯವನ್ನ ಬರೀ ಹೊಟ್ಟೆಯಲ್ಲಿ ತೆಗೆದುಕೊಳ್ಳುವಂತಹ ಸಂಪ್ರದಾಯವನ್ನ ಪಾಲಿಸಿಕೊಂಡು ಬಂದಿದ್ದಾರೆ. ಹಾಗಾಗಿ ಇವತ್ತು ಶ್ರೀ ಜನಾರ್ದನ ದೇವಸ್ಥಾನದಲ್ಲೂ ಕೂಡ ಆ, ವಿಶೇಷವಾಗಿ ಹಾಲೆ ಕೆತ್ತೆಯ ಮದ್ದನ್ನ ನಾವು ಇತ್ತು ಇವತ್ತು ಭಕ್ತಾದಿಗಳ ವಿತರಣೆಯನ್ನ ಮಾಡಿ ಆ, ಆ ಒಂದು ತೀರ್ಥ ಸ್ನಾನವನ್ನು ಆ, ಮೀಯುವಂತಹ ಸಂಪ್ರದಾಯ ಕೂಡ ಇವತ್ತು ಇದೆ. ಹಾಗಾಗಿ ಶ್ರೀ ಜನಾರ್ದನ ದೇವಸ್ಥಾನದಲ್ಲೂ ಕೂಡ ಇವತ್ತು ವಿಶೇಷ ಆ, ವಾದಂತಹ ವ್ಯವಸ್ಥೆಯನ್ನ ಮಾಡಿದೆ. ಆ ವ್ಯವಸ್ಥೆಯನ್ನು ಇವತ್ತು ಅನೆ ಸಾವಿರಾರು ಮಂದಿ ಭಕ್ತಾದಿಗಳು ಬಂದು ಅದನ್ನ ಆ, ತೆಗೆದುಕೊಂಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ, ದೇವರು ಒಳ್ಳೆಯದನ್ನ ಮಾಡ್ಲಿ, ಆ, ಆಯುರಾರೋಗ್ಯ, ಸಂಪತ್ತು, ಐಶ್ವರ್ಯವನ್ನ, ಸಮೃದ್ಧಿಯನ್ನ ಈ ನಾಡಿಗೆ ನೀಡ್ಲಿ ಅಂತ ಹೇಳಿ ಶ್ರೀ ಜನಾರ್ದನ ಸ್ವಾಮಿ ಹಾಗೂ ಪರಿವಾರ ದೇವತೆಗಳಲ್ಲಿ ಪ್ರಾರ್ಥಿಸ್ತಾ ಮತ್ತೊಮ್ಮೆ ಎಲ್ರಿಗೂ ಆಟಿ ಅಮಾವಾಸ್ಯೆ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಓಂ ಶ್ರೀ ಜನಾರ್ದನಾಯ ನಮಃ. ದೇವರ ಹತ್ರ ಪ್ರಾರ್ಥನೆ ಮಾಡಿ ಆಟಿ ಅಮಾವಾಸ್ಯೆಯ ಉದ್ದೇಶ ಎರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ.
ati ಅಮಾವಾಸ್ಯೆ ಅಂದರೆ ಕರ್ಕಾಟಕ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಹೊತ್ತು ಬರುವಂಥ ಒಂದು ತುಳುನಾಡಿನ ಹಬ್ಬ. ಅದನ್ನು ನಾವು ತುಳುನಾಡಿನಲ್ಲಿ ಹೆಚ್ಚಾಗಿ ಎಲ್ಲರೂ ಆಚರಣೆ ಮಾಡ್ತಿದ್ದೇವೆ. ಇದರಲ್ಲಿ ಆ- ಅದು ಏನಂದರೆ ವಿಶೇಷ ಅಂತ ಏನು ಅಂತ ಹೇಳಿದರೆ, ಈ ati ಅಮಾವಾಸ್ಯೆ ಹೊತ್ತು ನಾವೊಂದು ಆ ಪಾಲೆಗೆತ್ತೆಯ ಒಂದು ಕಷಾಯವನ್ನು ಮಾಡಿ ಕುಡಿಯುವಂಥ ಪದ್ಧತಿ ಇದೆ. ಅದರಲ್ಲಿ ನಂಬಿಕೆ ಜಾಸ್ತಿ. ಹಾಗೆ ಈ ಮಳೆಗಾಲದಲ್ಲಿ ಈ ರೋಗ ರುಜಿನಗಳೆಲ್ಲ ಜಾಸ್ತಿ ಆಗ್ತವೆ. ಅದರ ಉಪಶಮನ ಮಾಡುವ ಉದ್ದೇಶವಾಗಿ ಈ ಪಾಲೆಗೆತ್ತೆಯನ್ನು ತಂದು ಅದರ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಚೆನ್ನಾಗಿ ಗುದ್ದಿ ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ಓಮ, ಆಮೇಲೆ ಒಳ್ಳೆಯ ಮೆಣಸನ್ನೆಲ್ಲ ಹಾಕಿ, ಕೆಲವು ಹಳ್ಳಿಗಳಲ್ಲೆಲ್ಲ ಬೆಳ್ಳುಳ್ಳಿ ಎಲ್ಲ ಹಾಕ್ತಾರೆ. ಆದರೆ ದೇವಸ್ಥಾನದಲ್ಲಿ ನಾವು ಅದಕ್ಕೆ ಒಳ್ಳೆ ಮೆಣಸು ಮತ್ತು ಹೋಮವನ್ನು ಮಾತ್ರ ಚಂದ ಮಾಡಿ ರುಬ್ಬಿ ಅದನ್ನೊಂದು ಉಂಡೆಯಾಗಿ ಮಾಡಿ ಒಂದು ಪ್ರಸಾದವನ್ನು ಕೊಡ್ತೇವೆ. ಅದನ್ನು ದೇವರಿಗೆ ಸಮರ್ಪಣೆ ಮಾಡಿ ಅದನ್ನು ನಾವು ಕೊಡ್ತಾ ಇದ್ದೇವೆ. ಆ ಮದ್ದಿನಿಂದಾಗಿ ಸರ್ವ ರೋಗ ನಿವಾರಕವಾದ ಶಕ್ತಿ ಆ ಮದ್ದಿಗೆ ಬಂದು ಎಲ್ಲರ ರೋಗ ನಿವಾರಣೆಯಾಗಿ ಅವರಿಗೆ ಆಯುರಾರೋಗ್ಯ ಅಭಿವೃದ್ಧಿ ಆಗುವ ಉದ್ದೇಶವಾಗಿ ನಾವು ಮಾಡುವಂತಹ ಈ ಕಷಾಯ ಕೊಡುವ ಕಾರ್ಯಕ್ರಮ, ತೀರ್ಥ ಸ್ನಾನ ಮಾಡುವ ಕ- ಕಾರ್ಯಕ್ರಮ ಉಂಟು. ಆ ತೀರ್ಥ ಸ್ನಾನ ಮಾಡಿದರೆ ನಾವು ಮಾಡಿದ ಸಮಸ್ತ ಪಾಪಗಳೆಲ್ಲ ನಿವಾರಣೆಯಾಗಿ ಪುಣ್ಯ ಪ್ರಾಪ್ತಿಯಾಗ್ತದೆ. ಅದರಿಂದ ನಾವು ತೀರ್ಥ ಸ್ನಾನವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ನಾವು ಮುಂಚಿನಿಂದಲೂ ಆಚರಣೆ ಮಾಡ್ತಾ ಬ- ಬರ್ತಿದ್ದೆವು. ಮುಂಚೆ ಜನಸಂಖ್ಯೆ ಎಲ್ಲ ಕಡಿಮೆ ಇತ್ತು, ಆಗ ಇಷ್ಟು ಪ್ರಚಾರಕ್ಕಿರಲಿಲ್ಲ. ಈಗ ಜನಸಂಖ್ಯೆ ಜಾಸ್ತಿ ಇದ್ದ ಕಾರಣ ನಾವು ಸ್ವಲ್ಪ ಅದನ್ನು ಸ್ವಲ್ಪ ಚಂದ ಮಾಡಿ ಮಾಡ್ತಾ ಇದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.